ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Trek in karunadu. ನಾವು ರಾತ್ರಿ ಎಂಟು ಗಂಟೆಗೆ ಬೆಂಗಳೂರು ಬಿಟ್ಟಿದ್ದು ನೆಲಮಂಗಲ ಮಾರ್ಗವಾಗಿ ಕುಣಿಗಲ್ಲು, ಚನ್ನರಾಯಪಟ್ಟಣ, ಹಾಸನ, ಬೇಲೂರು, ಮೂಡಿಗೆರೆ, ಕೊಟ್ಟಿಗೆಹಾರ, ಬಾಳೂರು ಕ್ರಾಸು, ಸುಂಕಸಾಲೆ ಹತ್ರ ಹೋದ್ರೆ ಬಳಿಗೆ ಅಂತ ಒಂದು ಊರು ಸಿಗುತ್ತೆ. ಅಲ್ಲಿರೋ ಕಾಲಭೈರವ ದೇವಸ್ಥಾನದ ಪಾರ್ಕಿಂಗ್ಗೆ ನಾವು ಹೋಗಿ ತಲುಪ್ತೀವಿ. ನಾವು ಅಲ್ಲಿಗೆ ಹೋದಾಗ ರಾತ್ರಿ ಮೂರು ಗಂಟೆ ಆಗಿತ್ತು. ರಾತ್ರಿ ಎಲ್ಲ ಡ್ರೈವ್ ಮಾಡ್ಕೊಬಂದು ನಾವು ಮೂರು ಗಂಟೆಗೆ ಕಾಲಭೈರವ ದೇವಸ್ಥಾನದ ಪಾರ್ಕಿಂಗ್ ಹತ್ರ ಹೋಗ್ತೀವಿ. ಅಲ್ಲಿ ಮೂರು ಗಂಟೆಯಿಂದ ಒಂದು ಆರು ಗಂಟೆ ತನಕ ಒಳ್ಳೆ ನಿದ್ದೆ ಮಾಡ್ತೀವಿ. ಕಾಲಭೈರವೇಶ್ವರ ದೇವಸ್ಥಾನ ಹತ್ತತ್ರ ಬರ್ತಿದ್ದಂಗೆ ಮೂರು ಕಿಲೋಮೀಟರ್ ರೋಡ್ ಚೆನ್ನಾಗಿಲ್ಲ. ದಾರಿಲಿ ಮಧ್ಯದಲ್ಲೇ ನಿಲ್ಲಿಸಿ ಬೊಲೆರೋ ಜೀಪ್ಗೆ ಒಂದೂವರೆ ಸಾವಿರ ಕಾಸು ಕೇಳ್ತಾರೆ. ನಿಮ್ಮ ಗಾಡಿ ಗ್ರೌಂಡ್ ಕ್ಲಿಯರೆನ್ಸ್ ಏನಾರ ಜಾಸ್ತಿ ಇತ್ತು ಅಂದರೆ ಆರಾಮಾಗಿ ನೀವು ಕಾಲಭೈರವ ದೇವಸ್ಥಾನ ಹೋಗಿ ತಲುಪ್ಬೋದು. ಹೋಂಡಾ ಸಿಟಿ ಅಥವಾ ಇ ಟಿ ಎಸ್ ಈ ಥರ ಗಾಡಿ ನಡೆಯೋಕ್ಕೆ ಆಗುತ್ತೆ ಅನ್ನೋರು ಬೇಕಿದ್ರೆ ಒಳ್ಳೆ ಜಾಗದ ಪಾರ್ಕಿಂಗ್ ನೋಡಿ ಪಾರ್ಕಿಂಗ್ ಹಾಕಿ ನೀವು ನಡ್ಕೊಂಡೇ ಹೋಗ್ಬೋದು ಒಂದು ಎರಡೂವರೆ ಕಿಲೋಮೀಟ್ರು. ಟೈಮ್ ಆರೂವರೆ ಆಗಿದೆ. ಬ್ರೇಕ್ಫಾಸ್ಟ್ ಮಾಡ್ಕೊತಾ ಇದ್ದೀವಿ. ಬ್ರೆಡ್ ಜಾಮು ತಿನ್ಕೊಂಡು ಇಲ್ಲಿಂದ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ಬೇಕು ನಾವು ಇವಾಗ. ನಾವು ಬಂದಿರೋದು ಮೂರು ಜನ. ಇದೇ ಕಾಲಭೈರವ ದೇವಸ್ಥಾನದ ಪಾರ್ಕಿಂಗು, ಅಂದರೆ ಸ್ವಲ್ಪ ಗ್ರೌಂಡ್ ಥರ ಇದೆ. ಇಲ್ಲೆಲ್ಲ ಕಾರ್ಗಳೆಲ್ಲ ನಿಂತಿರುತ್ತೆ. ಇಲ್ಲಿಂದ ನಾವು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಬನ್ನಿ ಇವಾಗ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ಹೋಗೋದು ಫಾರೆಸ್ಟ್ ಆಫೀಸ್ ಹತ್ರ ಹೋಗಿ ಎಂಟ್ರಿ ಮಾಡಿಸೋಣ. ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಾವು ಹೋಗೋ ಲೊಕೇಶನ್ನು ಮತ್ತು ನಾವು ಯಾವ ವೆಬ್ಸೈಟಲ್ಲಿ ಬುಕ್ ಮಾಡ್ಕೊಂಡಿದ್ದೀವಿ ಅನ್ನೋದು ಎಲ್ಲ ಲಿಂಕು ಹಾಕಿರ್ತೀನಿ, ಎಲ್ಲ ಅಲ್ಲೇ ಸಿಗುತ್ತೆ. ಕ್ಲಿಕ್ ಮಾಡಿ ತಾವು ನೋಡ್ಕೋಬೋದು. ಎಸ್, ಇವಾಗ Bandaje trekking ಸ್ಟಾರ್ಟ್ ಮಾಡಿದ್ದೀವಿ. Just early morning seven fifteen. ಒಂದು ಬ್ರೆಡ್ ಗಿಡ್ ತಿನ್ಕೊಂಡು ನಮ್ಮ ಜೊತೆ ಕುಮಾರ್ ಅಂತ, ಜೈಶಂಕರ್, ನಾನು, ಮೂರೇ ಜನ. ಆಲ್ರೆಡಿ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡಿದ್ವಿ ಅರಣ್ಯ ವಿಹಾರದಲ್ಲಿ. ಬನ್ನಿ, ಹೆಂಗಿರ್ತದೆ ಜರ್ನಿ ರೂಟೆಲ್ಲ ನೋಡೋಣ. ಗಾಡಿ ಪಾರ್ಕ್ ಮಾಡಿ ಹೋಗ್ತಾ ಇದ್ದೀವಿ. Rani Jari ಗೆ ಹೋಗೋರಿಗೆ ಆಫ್ ರೋಡಲ್ಲಿ ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ. ಅದು ಬಿಟ್ಟರೆ ಬಲ್ಲಾಳರಾಯ ದುರ್ಗನೂ ಇದೇ ರೋಡು, ಅದು ಫಾಲ್ಸು ಇದೇ ರೋಡಲ್ಲೇ ಹೋಗ್ಬೇಕು.
ಇವಾಗ ಫಾರೆಸ್ಟ್ ಚೆಕ್ ಪೋಸ್ಟ್ ಹತ್ರ ಬಂದಿದ್ದೀವಿ. ಇಲ್ಲಿಂದ ನಮಗೊಂದು ಹದಿನೈದು ನಿಮಿಷ ತಗೋತು ಕಾರ್ ಪಾರ್ಕಿಂಗಿಂದ ಇಲ್ಲಿಗೆ ಬರೋಕ್ಕೆ. ಬನ್ನಿ, ಏನು ಕೇಳ್ತಾರೆ ನೋಡೋಣ.
ಅದೇನೋ ಗೊತ್ತಿಲ್ಲ ಸರ್.
ಅಲ್ಲ, ಆಫ್ಲೈನ್ ಇಲ್ಲಿ ಬಂದು
ಹಾಂ, ಇಲ್ಲ ಇಲ್ಲ,
ಇಲ್ಲಿ ಬಂದ್ ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ
ಮಾಡ್ಬೋದು, ಅದೇ ಇವತ್ತಿನ ಡೇಟಿಗೆ ಆಗಲ್ಲ ಸರ್.
ಇವತ್ತಿಗೆ, ಫುಲ್ ಆಗಿರುತ್ತೆ.
ಇನ್ನು ನಾಳೆ ಮಾಡಿಕೊಂಡು.
ಹಾಂ, ಹೌದು.
ವೀಕ್ ಡೇಸು ಜನ ಜಾಸ್ತಿ ಇಲ್ಲಿರೋ ಟೈಮಲ್ಲಿ ಆಫ್ಲೈನಲ್ಲಿ ಮಾಡಿಸ್ಕೋತಾರೆ.
ಹಾಂ, ಹೌದು.
ಎಲ್ಲರದ್ದು ಪ್ಯಾನ್ ಬೇಕಾ?
ಬೇಡ, ಇದೊಂದು ಪಿ ಡಿ ಎಫ್ ಸಾಕು.
ಒಬ್ರು ಹಾಂ ಅವ್ರ ಹತ್ರ ಇಲ್ಲ ಬಿಡಿ.
ಎಷ್ಟು ಜನ ಬುಕ್ ಆಗಿದ್ರು ಇವತ್ತು?
ಇವತ್ತು ನಾನ್ನೂರೈವತ್ತು ಜನ ಹ್ಞೂ
ನಾನ್ನೂರೈವತ್ತು ಜನ. ಇನ್ನು ಎಷ್ಟು ಎಷ್ಟು ಜನ ಹೋಗಿದ್ದಾರೆ?
ಫ್ರೆಂಡ್ಸ್ ಜೊತೆ ನಿಮಗೆ.
ಈಗ ಒಂಬತ್ತು ಜನ ಹೋಗಿದ್ದಾರೆ ಅಷ್ಟೇ.
ಒಂಬತ್ತು ಜನ ಹೋಗಿದ್ದಾರೆ.
ಈಗ ಬರಬೇಕಷ್ಟೆ.
ಹಾಂ,
ಇವತ್ತು ಜಾಸ್ತಿ
ಎಷ್ಟು ಕಿಲೋಮೀಟ್ರ್ ಇದೆ ಇಲ್ಲಿಂದ?
ಈ ಥರದ್ದು ಹೌದಾ?
ಇಲ್ಲಿಂದ ಎಂಟು ಕಿಲೋಮೀಟ್ರ್ ಇದೆ ಸರ್.
ಇಲ್ಲಿಂದ ಎಂಟು. ನಮ್ಮ ಪಾರ್ಕಿಂಗಿಂದ ಒಂಬತ್ತಾ?
ಹ್ಞೂ. ಎಲ್ಲಿಂದ ಪಾರ್ಕಿಂಗ್ ಸರ್?
ನಮ್ಮ ಪಾರ್ಕಿಂಗ್ ಇದು ದೇವಸ್ಥಾನ.
ಓ, ಇಲ್ಲಿ ಮಾಡಿದ್ರಾ?
ಹಾಂ,
ಹಾಂ ಹಾಂ, ಹೌದು ಸರ್. ಅಲ್ಲಿ
ಸೊ ಅದು ಲಿಂಕಲ್ಲಿ ಓಪನ್ ಆಗಬೇಕು.
ಏನಾರ ಊಟ ಗೀಟ ಏನಾರು ಸಿಗುತ್ತಾ ಇಲ್ಲಿ?
ಇಲ್ಲ ಸರ್, ಇಲ್ಲಿ ಮ್ಯಾಗಿ ಸಮೋಸ ಅದೆಲ್ಲ ಸಿಗ್ತದೆ.
ಹಾಂ, ಎಲ್ಲ ಎಷ್ಟು ಗಂಟೆ ಮೇಲೆ?
ಇಲ್ಲಿ ಇಲ್ಲಿ ಕೆಳಗಡೆನಾ?
ಇಲ್ಲಿ ಈವನ್ ಅಂಗಡಿಯಲ್ಲಿ. ಇದು ಪ್ರೈವೇಟ್ ಪ್ರಾಪರ್ಟಿ ಸರ್ ಇದು.
ಹಾಂ, ಪ್ರೈವೇಟ್ ಪ್ರಾಪರ್ಟಿನಾ?
ಸೊ ಇಲ್ಲಿ ಓಪನ್ ಮಾಡ್ತಾರಾ?
ಹ್ಞೂ, ಅದು ಇದು ಬೇಕಲ್ಲ, ನಂಬರ್ ಎಲ್ಲ ಬೇಕಲ್ಲ.
ನಾವು ಇವಾಗ ಗೇಟ್ ದಾಟ್ಕೊಂಡು ಹೋಗೋದು ಪ್ರೈವೇಟ್ ಪ್ರಾಪರ್ಟಿ.
ಹಾಂ, ಅಲ್ಲಿ ಗಂಟ ಸರ್.
ಹಾಂ, ಇದು Rani Jari ವ್ಯೂ ಪಾಯಿಂಟ್ ಹೋಗುತ್ತೆ ಇದು.
ಹಾಂ, ಹೌದೌದು, ಇದು ರಾಣಿಜರಿಗೆ.
ಹಾಂ ಹಾಂ, ಹೋಗ್ತಾ ದಾರಿನಲ್ಲಿ ಡಿವಿಯೇಷನಾ?
ಫೋರ್ಟ್ಗೆ ನೋಡಿ ಅಲ್ಲಿ ಮೇಲೆ ಕಾಣ್ತದೆ ನೋಡಿ. ಇಲ್ಲಿ ಒಂದೂವರೆ ಕಿಲೋಮೀಟ್ರ್ ಹೋದಾಗ ರೋಡು ಡಿವೈಡ್
ಹಾಂ,
ಡಿವೈಡ್ ಆಗುತ್ತೆ.
ಆಗ್ತದೆ.
ಡಿವೈಡ್ ಆಗುತ್ತೆ.
ಲೆಫ್ಟಿಗೆ ಬಂದಾಗ ಇಲ್ಲಿ ಫೋರ್ಟಿಗೆ ಬರ್ತದೆ.
ಫೋರ್ಟ್ Bandaje falls.
ಸೀದಾ ಸ್ಟ್ರೈಟ್ ಹೋದರೆ Bandaje falls.
Okay okay.
Rani Jari ಎಷ್ಟು ಕಿಲೋಮೀಟ್ರ್ ಇಲ್ಲಿಂದ?
ಇಲ್ಲಿಂದ ಇಲ್ಲೇ ಸರ್, ನೂರು ಮೀಟ್ರ್ ಅಷ್ಟೇ.
ಇಲ್ಲಿಂದ.
ಹ್ಞೂ, ಸರಿ ಆಯ್ತು ಸರ್, ಆಯ್ತು ಆಯ್ತು.
Thank you sir. ಹಿಂಗಲ್ಲ
ನೀರು ಇದೆಲ್ಲ ಇಟ್ಕೊಂಡಿದ್ದೀರಾ?
ಹಾಂ,
ಹಾಂ, ಇದೆ.
ಹಾಂ, ಎಲ್ಲ ವಾಪಸ್ ಬಾಟ್ಲೆಲ್ಲ ಬಿಸಾಕ್ಬಿಡಿ.
ನೀರು ತಗೊಳ್ಳಿ.
ಹಾಂ, ಎಸ್ ಸರ್.
ಆಯ್ತು.
ಬರೋರು ಕ್ಲೀನ್ನೆಸ್ ಮೇಂಟೈನ್ ಮಾಡಿ, ಪ್ಲಾಸ್ಟಿಕ್ಕು ಅಲ್ಲಲ್ಲೇ ಎಸಿಬೇಡಿ.
ಗೇಟ್ ಹಾಕ್ಬಿಡಿ ಅಲ್ಲಿ.
ಬಂದವರು ಈ ಥರ ಗೇಟ್ ಹಾಕೋ ಬನ್ನಿ ನೋಡ್ರಿ ಹಂಗೆ.
ಪರವಾಗಿಲ್ಲ, ನಂಬರ್ ಕೊಡಲ್ಲ ನೆಟ್ವರ್ಕು. ಮನೆಗೆ ಫೋನ್ ಮಾಡಂಗಿಲ್ಲ ಹಾಕ್ಬಿಟ್ಟು.
ಎಸ್, ಇದೊಂದು ಪ್ರೈವೇಟ್ ಪ್ರಾಪರ್ಟಿ. ಈ ಕಡೆ ಕೋಟೆಗೆ ದಾರಿ ಅಂತ ಇದೆಯಲ್ಲ, ಹೆಂಗೆ ಹೋಗ್ಬೇಕು. Ballalaraya Durga fort, Bandaje falls. S, ಬಂದರೆ ಓಪನ್ ಏರಿಯಾ ಸಿಗುತ್ತೆ. ಎರಡು ರೋಡ್ ಕಾಣುತ್ತೆ ಈ ಬೆಟ್ಟದ ಮಧ್ಯ. ಲೆಫ್ಟ್ ಹೋದರೆ ಬಲ್ಲಾಳರಾಯ ದುರ್ಗ, ರೈಟ್ ತೊಗೊಂಡು ಸ್ಟ್ರೈಟ್ ಹೋಗ್ಬೇಕು ಬೆಟ್ಟದ ಮೇಲಕ್ಕೆ.
ಹಾಂ, ತಗೊಳ್ಳಿ.
ಹ್ಞೂ, ಬ್ಯಾಗ್ ಬ್ಯಾಗ್ ಕೊಡಿ.
ಇಲ್ಲಿ ಅಂತೂ ಇಂತೂ ಮೂರುವರೆ ಕಿಲೋಮೀಟ್ರ್ ಬಂದ್ವಿ.
ನೈಟ್ ಟೈಮ್ ಗಾಡಿ
ಓಪನ್ ಏರಿಯಾ ಒಂದು ಫಾರೆಸ್ಟ್ ಒಳಗಡೆ ಒಂದು ಎರಡು ಕಿಲೋಮೀಟ್ರ್ ಬರಬೇಕು, ಆಮೇಲಿಂದ ಓಪನ್ ಏರಿಯಾ ಸಿಗಿ ಸಿಗುತ್ತೆ.
ಫುಲ್ ಜಾಲಿ ಜಾಲಿ.
ಪರವಾಗಿಲ್ಲ. ನಮ್ಮ ಜೊತೆ ಬಂದಿರೋರು ಇನ್ನೂ ಅಲ್ಲಿ ಬರ್ತಾರೆ ಆ ಬೆಟ್ಟದಲ್ಲಿ. ಅಲ್ಲಿ ಅಲ್ಲಿಂದ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಹೋಗ್ಬೇಕು. ಇನ್ನೂ ಒಂದು ಮೂರುವರೆ ನಾಲ್ಕು ಕಿಲೋಮೀಟ್ರ್ ಬಾಕಿ ಇದೆ. ಬನ್ನಿ ನೋಡೋಣ ಯಾವ ಥರ ಇರುತ್ತೆ ಅಂತ. ಓಪನ್ ಏರಿಯಾ ಅಂತೂ ಫುಲ್ಲು ಚಿಲ್ಲಾಗಿದೆ, ತಣ್ಣ ಗಾಳಿ ಹೊಡಿತಾ ಇದೆ. ಇವಾಗ ಎಳೆ ಬಿಸಿಲು.
ಓಪನ್ ಇವಾಗ ಮೂವಿ ತರ.
ಸತ್ತತ್ರ ಒಂದು ಐದೂವರೆ ಕಿಲೋಮೀಟ್ರ್ ತನಕ ಬಂದಿದ್ದೀವಿ. ಪರವಾಗಿಲ್ಲ, ಹತ್ಕೊಂಡ್ ಬರ್ಬೋದು, ಸ್ವಲ್ಪ ಓಪನ್ ಏರಿಯಾ ಸಿಗುತ್ತೆ. ಐದೂವರೆ ಕಿಲೋಮೀಟ್ರ್ ಆದಮೇಲೆ ಇಳಿಬೇಕು ಬೆಟ್ಟ, ನೋಡ್ಕೊಂಡು ಇಳಿಬೇಕು. ಸಿಕ್ಕಾಪಟ್ಟೆ ಜಾರುತ್ತೆ ಕಲ್ಲುಗಳು, ಇಲ್ಲಿ ಲೂಸ್ ಇದೆ, ನೋಡ್ಬೋದು. ಹತ್ತತ್ರ ಒಂದೂವರೆ ಕಿಲೋಮೀಟ್ರು ಇಳಿತಾ ಬರ್ತಾಯಿದ್ದೀವಿ. ಇವಾಗ ಏನೋ ನೀರು ಹರಿಯೋ ಥರ ಸೌಂಡ್ ಕೇಳಿಸ್ತೈತೆ, ಪಕ್ಕದಲ್ಲಿ ನೀರು ಹರಿತಾ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಜಾರಿದ್ರೆ ಅಲ್ಲಿ ಕೆಳಗಡೆ ಹೋಗಿ ಇಳಿತೀರಾ. ಏ ಇದೇ ಫಾಲ್ಸು. ಇಳಿಬೇಕಾದ್ರೆ ಹುಷಾರಾಗಿ ಇಳಿಬೇಕು. ಇಲ್ಲಿ ಹತ್ತತ್ರ ಬಂದು ಇಲ್ಲಿ ತನಕ ಕನ್ಫ್ಯೂಸ್ ಆಯ್ತೈತೆ, ಇದೇನಾ ಅಲ್ವಾ ಅಂತ.
ಭರ್ಜರಿ ಭೋಜನ.
ಎಸ್, ಅಂತೂ ಇಂತೂ ಬಂಡಾಜೆ ಫಸ್ಟ್ ಟ್ರೆಕ್ಕಿಂಗ್ನ ಮುಗಿಸಿದ್ದೀವಿ. ಊಟನೂ ಮಾಡಿದ್ವಿ, ಒಳ್ಳೆ ಎಂಜಾಯ್ಮೆಂಟು ಆಯಿತು, ಒಳ್ಳೆ ಫ್ರೆಂಡ್ಸ್ ಆದ್ರು ಇಲ್ಲಿ. ಜಸ್ಟ್ ಇವಾಗ ಹೊರಡ್ತಾ ಇದೀವಿ. ಇವಾಗ ಲಾಸ್ಟು ಏನು ಇಳಿದ್ವಲ್ಲ ಎರಡು ಕಿಲೋಮೀಟ್ರ್ BandajeFalls ಹತ್ರ, ಇವಾಗ ಹತ್ತದೇ ಇರೋದು ಟಾಸ್ಕು. ಬನ್ನಿ ಹೆಂಗಿದೆ ನೋಡೋಣ. ಫುಲ್ಲ ನೀರು ಇಳಿದೋಗುತ್ತೆ.
ಇಲ್ಲಿ ನೋಡ್ಬೋದು ಒಂದು ಕಡೆ ಬಂಡಜ್ಜೆ ಫಾಲ್ಸಿಂದ ರಿಟರ್ನ್ ಬರ್ತಾ ಒಂದು ಬುದ್ಧನ ಥರ ಕಾಣ್ತಾ ಇದೆ ಈ ಬೆಟ್ಟ ನೋಡಿ. ಎಷ್ಟು ಅಂತೂ ಇಂತೂ ಹನ್ನೊಂದುವರೆಗೆ ಬಿಟ್ಟಿದ್ದಕ್ಕೆ ಎರಡೂವರೆಗೆ ರಿಟರ್ನ್ ಬಂದಿದ್ದೀವಿ ಕಾರ್ ಹತ್ರ. ಹೋಗ್ತಾ ಆರಾಮಾಗಿ ಹೋದ್ವಿ, ಬರ್ತಾ ಇದ್ದಿದ್ದು ಹಬ್ಬ ಸಿಕ್ಕಾಪಟ್ಟೆ ಟಫು ಬರೋಕ್ಕೆ ಮಾತ್ರ. ಬಲ್ಲಾಳರಾಯ ದುರ್ಗ ಇಲ್ಲಿಂದನೇ ಕಾಣುತ್ತೆ, ಅದೇನಂತ ಡಿಫಿಕಲ್ಟ್ ಇಲ್ಲ. ಬಲ್ಲಾಳರಾಯ ದುರ್ಗ ಫೋರ್ಟು ಇಂದ ಕೆಳಿ ಕೆಳಿತಿದ್ದಂಗೆ ಕೆಳಿ ಕೆಳಿಬೇಕಾದ್ರೂ ಕಷ್ಟ, ಮೇಲಕ್ಕೆ ಹತ್ಬೇಕಾದ್ರೂ ಕಷ್ಟ. ಓಕೆ, ಒಂಥರ ಚೆನ್ನಾಗಿತ್ತು. ಫಾಲ್ಸು ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತು. ಹೋಗಿ ನೋಡಿದೆ, ನಿಮಗೂ ತೋರಿಸಿದ್ದೀನಿ. ಜಸ್ಟ್ ಇಲ್ಲಿಂದ Home Stay ಕಡೆ ಹೋಗೋಣ. ಜೈ, ಹೆಂಗಿತ್ತು?
ಮಾರಿ ಹಬ್ಬನೇ. ಬರ್ಬೇಕಾದ್ರೆ ಇದ್ದಿದ್ದು ಹಬ್ಬ, ಹೋಗ್ಬೇಕಾದ್ರಲ್ಲ, ಬರ್ಬೇಕಾದ್ರೆ ಫುಲ್ಲು ಕಷ್ಟ ಇದೆ.
ಹೋಗೋದು ಆರಾಮಾಗಿ ಹೋಗ್ಬಿಡ್ಬೋದು, ಬರ್ಬೇಕಾದ್ರೆ ಐತೆ ಎಲ್ಲರಿಗೂ. ಸರ್ ಹೆಂಗಿತ್ತು ಕುಮಾರ್ ಸರ್?
ಸೇಮ್ ಎಲ್ಲ Tracking ಹೋಗೋವಾಗ ಕಷ್ಟ ಇರುತ್ತೆ. ಇದು ಹೋಗೋವಾಗ ಈಸಿ ಅನಿಸ್ತು, ಬಟ್ ಬರೋವಾಗ ತುಂಬ ಟಫ್ ಅನಿಸ್ತು.
ಹ್ಞೂ ಒಂದು ಹದಿನೇಳರಿಂದ ಹದಿನೆಂಟು ಕಿಲೋಮೀಟ್ರ್ ಕಂಪ್ಲೀಟ್ ಮಾಡಿದ್ದೀವಿ. ಓಕೆ, ಒನ್ ಟೈಮ್ ಬರ್ಬೋದು. ಮಳೆಗಾಲದಲ್ಲಿ ಯಾವುದೇ ಕಾರಣಕ್ಕೂ ಬರೋಕ್ಕೆ ಹೋಗಬೇಡಿ, ಜಾರತ್ತೆ ಬಂಡೆಗಳು, ಪರ್ಮಿಷನ್ ಇರಲ್ಲ ಅನಿಸುತ್ತೆ. ಇವಾಗ ಬಿಸಿಲಿತ್ತು, ನೀರು ಕೂಡ ತುಂಬ ಕಮ್ಮಿ ಇತ್ತು. ಒಳ್ಳೆ ವ್ಯೂ ವ್ಯೂ ಕೂಡ ಸಿಕ್ತು ನಮಗೆ.
ಅವ್ನು ಯಾರೋ ಹಂಗೆ ಬಡ್ಕೋತಾನೆ.
ಅಗಸ್ತ್ಯ ಏನಾರ ಬೇಗ.